ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಕೈ ಡಬಲ್ ಇಂಜಿನ್ ಸರ್ಕಾರ, Modi BJP flop show, ಕೈಗೆ ಸಿಂಹ ಬಲ. ದೇಶದಲ್ಲಿ ಮೂಲೆ ಗುಂಪಾಗುತ್ತಾ BJP? ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಕೇಂದ್ರ ಮತ್ತು ರಾಜ್ಯ ಎರಡೂ ಕಡೆ congress ಸರ್ಕಾರ ಅಧಿಕಾರಕ್ಕೆ ಬರುತ್ತಾ? congress ನ ಡಬಲ್ ಇಂಜಿನ್ ಸರ್ಕಾರ ಬಂದೇ ಬರುತ್ತೆ ಅಂತೇಳಿ ಭವಿಷ್ಯ ಹೇಳ್ತಿರೋದಾದ್ರೂ ಯಾರು? ದೇಶದಲ್ಲಿ modi ಮತ್ತು BJP ಫ್ಲಾಪ್ ಶೋನಿಂದಾಗಿ ಜನ ಬೇಸತ್ತು ಹೋಗಿದ್ದಾರೆ. congress ಕೈಗೆ ಸಿಂಹ ಬಲ ಬಂದ್ರೆ BJP ದೇಶದಲ್ಲಿ ಮೂಲೆ ಗುಂಪಾಗುತ್ತಾ? modi ರಾಜೀನಾಮೆ ಕೊಟ್ಟರು BJP ಗೆ ಭವಿಷ್ಯವೇ ಇರಲ್ವಾ? ಅಷ್ಟಕ್ಕೂ ಏನಿದು ರಾಜಕೀಯ ವಿಶ್ಲೇಷಣೆ ಅಂದ್ರ ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಮತ್ತು ಕೇಂದ್ರ BJP ನಾಯಕರ ಕಚ್ಚಾಟ, ಕೆಸರೆರಚಾಟ ಹೆಚ್ಚಾಗ್ತಾನೆ ಇದೆ. ರಾಜ್ಯದಲ್ಲಿ ಪಕ್ಷವನ್ನ ಮುನ್ನಡೆಸುವ ಸಮರ್ಥ ನಾಯಕ ಸಿಗ್ತಾ ಇಲ್ಲ. ಕೇಂದ್ರದಲ್ಲೂ modi ನಂತರ ಯಾರು ಅನ್ನೋ ಪ್ರಶ್ನೆಗೆ ಆನ್ಸರೇ ಇಲ್ಲ. ಮತ್ತೊಂದು ಕಡೆ modi ಕಳೆದ ಹನ್ನೊಂದು ವರ್ಷಗಳಲ್ಲಿ ದೇಶವನ್ನ ಅದೇನ್ ಉದ್ಧಾರ ಮಾಡಿದ್ರೋ ಬಿಟ್ರೋ ಗೊತ್ತಿಲ್ಲ. ಆದ್ರೆ ಹಸಿ ಹಸಿ ಸುಳ್ಳುಗಳನ್ನ ಮಾತ್ರ ಹೇಳಿದ್ದಾರೆ. ವಿದೇಶಗಳಲ್ಲಿರೋ ಭಾರತೀಯರ ಕಪ್ಪು ಹಣವನ್ನ ವಾಪಸ್ ತರ್ತೀನಿ ಅಂದ್ರು ತಂದಿಲ್ಲ. ರೈತರ ಆದಾಯ ಡಬಲ್ ಮಾಡ್ತೀನಿ ಅಂದ್ರು ಮಾಡ್ಲಿಲ್ಲ. ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂದ್ರು ಅದು ಆಗ್ಲಿಲ್ಲ. ಇನ್ನ ದೇಶದಲ್ಲಿ BJP ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಬೆಲೆಗಳನ್ನ ಇಳಿಸ್ತೀವಿ ಅಂದ್ರು, ಆದ್ರೆ modi ಬಂದು ಎಲ್ಲ ಬೆಲೆಗಳನ್ನ ಗಗನಕ್ಕೇರಿಸಿದ್ರು. ಅಮೆರಿಕ ಡಾಲರ್ ಮುಂದೆ ಐವತ್ತೆಂಟು ರೂಪಾಯಿ ಇದ್ದ ರೂಪಾಯಿ ಬೆಲೆಯನ್ನ ಎಂಬತ್ತೇಳು ರೂಪಾಯಿಗೆ ಏರಿಸಿದ್ದಾರೆ. ಚಿನ್ನದ ಬೆಲೆಯನ್ನ ಇಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ರೂಪಾಯಿ ಗಡಿ ದಾಟಿಸಿದ್ದಾರೆ. ಕಳೆದ ಹನ್ನೊಂದು ವರ್ಷದಲ್ಲಿ modi ಮಾಡಿದ ಅತಿ ದೊಡ್ಡ ಸಾಧನೆ ಅಂದ್ರೆ ಇದೇ ಇರಬಹುದು. ಇದಷ್ಟೇ ಅಲ್ಲ, ದೇಶದ ನದಿಗಳ ಜೋಡಣೆ, ಬುಲೆಟ್ ಟ್ರೈನ್, ಏಳು ಟ್ರಿಲಿಯನ್ ಆರ್ಥಿಕತೆ, ಜಿಡಿಪಿ ವೃದ್ಧಿ, ದೇಶದ ಪ್ರತಿಯೊಬ್ಬರಿಗೂ ಸುಸಜ್ಜಿತ ಮನೆಗಳ ನಿರ್ಮಾಣ, ಹೀಗೆ ಯಾವ ಭರವಸೆಯನ್ನು modi ಈಡೇರಿಸಿಲ್ಲ. ಮತ್ತೆ ಬಾಯ್ ಬಿಟ್ರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಾರೆ. ಆದ್ರೆ ಹಿಂದೂ ಹೆಣ್ಣು ಮಕ್ಕಳ ಮಾಂಗಲ್ಯದ ಬಗ್ಗೆ ದನಿ ಎತ್ತುತ್ತಾರೆ. ಆ ಮೂಲಕ ಇತರೆ ಧರ್ಮದವರನ್ನ ಗುರಿಯಾಗಿಸಿ ವಾಗ್ದಾಳಿ ನಡೆಸ್ತಾರೆ. ಇದನ್ನ ನೋಡಿದ್ರೆ modi ಅದ್ಯಾವ ಸೀಮೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರೋ ಅಂತೇಳಿ ಜನ ಕಂಗಾಲಾಗಿ ಹೋಗಿದ್ದಾರೆ. ವಿಶ್ವಗುರು ಅಂತಾರೆ, ಆದ್ರೆ ಒಂದು ಕೋಮಿನ ಜನರನ್ನ ಮಾತ್ರ ಓಲೈಸಲು ಮುಂದಾಗ್ತಾರೆ ಅನ್ನೋ ಆರೋಪವಿದೆ. ಮತ್ತೊಂದು ಕಡೆ ಅಚ್ಚೇ ದಿನ ಆಯೇಗ ಅಚ್ಚೇ ದಿನ ಆಯೇಗ ಅಂತಾರೆ, ಆದ್ರೆ ಅಚ್ಚೇ ದಿನ ಮಾತ್ರ ಬಂದೇ ಇಲ್ಲ. ಅಗತ್ಯ ವಸ್ತುಗಳ ಬೆಲೆಗಳನ್ನ ಗಗನಕ್ಕೇರಿಸಿ ಬಡವರ ಬದುಕಿನ ಮೇಲೆ ಬರೆ ಹಾಕ್ತಾನೆ ಇದ್ದಾರೆ. ಹೀಗಾಗಿ ಕಳೆದ ಲೋಕಸಭಾ ಚುನಾವಣಾ ಟೈಮಲ್ಲಿ modi ಸರ್ಕಾರದ ಮೇಲೆ ಜನ ವಿಶ್ವಾಸವನ್ನ ಕಳೆದುಕೊಂಡಿದ್ರು. modi ಜುಮ್ಲಾ ಮಾತುಗಳಿಗೆ ಬೇಸತ್ತು ಹೋಗಿದ್ರು. ಇದೇ ಕಾರಣಕ್ಕೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ BJP ಯನ್ನ ಇನ್ನೂರ ನಲವತ್ತೆರಡು ಸೀಟುಗಳಿಗೆ ತಂದು ಕೂರಿಸಿದ್ದು. ಪರಿಸ್ಥಿತಿ ಹೀಗಿರುವಾಗಲೇ ಇದೇ ಸೆಪ್ಟೆಂಬರ್ ಹದಿನೇಳಕ್ಕೆ modi ಗೆ ಎಪ್ಪತ್ತೈದು ವರ್ಷ ಪೂರ್ಣಗೊಳ್ಳಲಿದ್ದು, modi ಅವರನ್ನ ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿಸೋದಕ್ಕೆ ಆರ್ ಎಸ್ ಎಸ್ ಟ್ರೈ ಮಾಡ್ತಿದೆ. ಹೀಗಾಗಿ modi ನೇ ಈಗ ವರ್ಚಸ್ಸು ಕಳೆದುಕೊಂಡಿರುವಾಗ BJP ಯಿಂದ ಇನ್ಯಾರೇ ಪ್ರಧಾನಿಯಾದ್ರೂ BJP ಬಗ್ಗೆ ಜನ ನಂಬಿಕೆ ಕಳೆದುಕೊಂಡಂತಾಗಿದೆ. ಇದರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ BJP ಬೇಳೆ ಬೇಯಲ್ಲ ಎನ್ನಲಾಗ್ತಿದೆ. ಅದರ ನೇರ ಲಾಭ congress ಗಾಗುತ್ತೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಆದ್ರೆ ರಾಹುಲ್ ಗಾಂಧಿ ಬದಲಿಗೆ ಛತ್ತೀಸ್ಗಢದ ಮಾಜಿ ಸಿಎಂ ಭೂಪೇಶ್ ಬಘೇಲ್ ಅಥವಾ Siddaramaiah ನವರಂತ ಹಿಂದುಳಿದ ಮತ್ತು ಜನಪ್ರಿಯ ಮುಖ್ಯಮಂತ್ರಿಗಳನ್ನ ಮುಂದಿನ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ರೆ ಜನಮತವನ್ನ ಸೆಳೆಯಲು congress ಯಶಸ್ವಿಯಾಗಬಹುದು ಅನ್ನೋ ಮಾತುಗಳು ದಟ್ಟವಾಗಿ ಕೇಳಿ ಬರ್ತೇವೆ. ಇದೇ ಕಾರಣಕ್ಕೆ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ತೀವಿ ಅಂತೇಳಿ congress ನಾಯಕರು ಅತ್ಯಂತ ಆತ್ಮವಿಶ್ವಾಸದಿಂದ ಹೇಳಿಕೊಳ್ತಿದ್ದಾರೆ. ಅದರಲ್ಲೂ congress ನ ಯುವ ಮುಖಂಡ ಪ್ರದೀಪ್ ಈಶ್ವರ್ ಇತ್ತೀಚೆಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದೇನು ಅಂದ್ರೆ, ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಕೇಂದ್ರದಲ್ಲಿ ನಾವು ಅಧಿಕಾರಕ್ಕೆ ಬರುತ್ತೇವೆ, ಆಗ BJP ನಾಯಕರನ್ನ ತಿಹಾರ್ ಜೈಲಿಗೆ ತುಂಬೋದು ಖಚಿತ ಅಂತ ಹೇಳಿದ್ದಾರೆ. ಇವರ ಈ ಮಾತನ್ನ ನೋಡಿದ್ರೆ ಓವರ್ ಕಾನ್ಫಿಡೆನ್ಸ್ ಅನ್ಸುತ್ತೆ. ಆದ್ರೆ ಬಾಗೇಪಲ್ಲಿ congress ಶಾಸಕ ಸುಬ್ಬಾರೆಡ್ಡಿ ನಿವಾಸದ ಮೇಲೆ ಇಡಿ ದಾಳಿ ನಡೆಸಿರೋ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಅವರು ಇಂಥ ಹೇಳಿಕೆ ಕೊಟ್ಟಿದ್ದಾರೆ. ಅಮಿತ್ ಶಾ ಮಗ ಜೈಶಾ ಅಂತ ಇದ್ದಾರೆ, ಅವರ ಕಂಪನಿಗಳು ಪಾರದರ್ಶಕವಾಗಿವೆಯಾ? ನಿತಿನ್ ಗಡ್ಕರಿ ಅವರದ್ದು ಹದಿನೆಂಟು ಸಕ್ಕರೆ ಕಾರ್ಖಾನೆ ಇದೆ, ಇಲ್ಲಿ ಇಡಿ IT ಯಾಕೆ ದಾಳಿ ಮಾಡಲ್ಲ? ಬರೀ congress ನಾಯಕರನ್ನೇ ಟಾರ್ಗೆಟ್ ಮಾಡುತ್ತಿದ್ದಾರೆ ಅಂತೇಳಿ ಶಾಸಕ ಪ್ರದೀಪ್ ಈಶ್ವರ್ ಕಿಡಿಕಾರಿದ್ದಾರೆ. ಕರ್ನಾಟಕ ಬಿಜೆಪಿಯಲ್ಲೂ ಇದೇ ದುಸ್ಥಿತಿ. ಸೂಕ್ತ ನಾಯಕನ ಕೊರತೆ ಎದ್ದು ಕಾಣ್ತಿದೆ. ಇತ್ತ ಕರ್ನಾಟಕ ಬಿಜೆಪಿಯಲ್ಲೂ ಸೂಕ್ತ ನಾಯಕತ್ವದ ಕೊರತೆ ಎದ್ದು ಕಾಣ್ತಿದೆ. ರಾಜ್ಯ BJP ಮನೆಯೊಂದು ಹತ್ತಾರು ಬಾಗಿಲುಗಳಾಗಿವೆ. ಅಧಿಕಾರ ಇಲ್ಲದಿದ್ದಾಗಲೇ ಹೀಗೆ. ಇನ್ನ ಇವರ ಕೈಗೆ ಅಧಿಕಾರ ಬಂದ್ರೆ ಹಿಡಿಯೋದಕ್ಕಾಗುತ್ತಾ? ನೋವೇ, ಚಾನ್ಸೇ ಇಲ್ಲ. ಕಚ್ಚಾಡಿಕೊಂಡು ಒಳ್ಳೆ ಆಡಳಿತವನ್ನಂತೂ ಕೊಡೋದಕ್ಕೆ ಸಾಧ್ಯವಾಗಲ್ಲ. ವಿಪರ್ಯಾಸ ಏನಂದ್ರೆ BJP ಮತ್ತು ಜೆಡಿಎಸ್ ನಾಯಕರು ದೋಸ್ತಿ ಮಾಡಿಕೊಂಡು ಎರಡು ದೋಣಿಗಳಲ್ಲಿ ಕಾಲಿಟ್ಕೊಂಡು ಎರಡ್ ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆ ಎದುರಿಸ್ತಾರಂತೆ. ಆ ಮೂಲಕ ರಾಜ್ಯದಲ್ಲಿ ಕಿಚಡಿ ಸರ್ಕಾರ ತರೋದಕ್ಕೆ ಮುಂದಾಗಿದ್ದಾರೆ. ಇದು ಕರ್ನಾಟಕದ ಪ್ರಜ್ಞಾವಂತ ಜನರ ಕೆಂಗಣ್ಣಿಗೆ ಗುರಿಯಾಗಿದೆ. ಇವರ ಕಿಚಡಿ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರಾಜ್ಯದಲ್ಲಿ ಸರ್ಕಾರಕ್ಕೆ ಭದ್ರತೆ ಇರಲ್ಲ. ಇನ್ನ ರಾಜ್ಯದ ಅಭಿವೃದ್ಧಿ ಬಗ್ಗೆ ಹೇಗೆ ಚಿಂತನೆ ನಡೆಸಲು ಸಾಧ್ಯ? ಅದರಲ್ಲೂ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ BJP ನಾಯಕರು ಕಚ್ಚಾಡಿಕೊಂಡು ಆಡಳಿತ ನಡೆಸಿದ್ದನ್ನ ಎಲ್ಲರೂ ಕಂಡಿದ್ದಾರೆ. ಜೊತೆಗೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಕರ್ಮಕಾಂಡ, ಐನೂರ ನಲವತ್ತೈದು ಪಿಎಸ್ಐ ನೇಮಕಾತಿ ಅಕ್ರಮ, ಕೋವಿಡ್ ಸ್ಕ್ಯಾಮ್, ಬಿಟ್ ಕಾಯಿನ್ ಸ್ಕ್ಯಾಮ್, ಹೀಗೆ ಹಲವು ಹಗರಣಗಳಿಂದ bsy ಮತ್ತು ಬೊಮ್ಮಾಯಿ ಸರ್ಕಾರಗಳು ಸದ್ದು ಮಾಡಿದ್ವು. ಅದರ ಜೊತೆಗೆ ನಿರಂತರ ಬೆಲೆ ಏರಿಕೆ ಮಾಡಿದ್ದು ಬಿಟ್ರೆ ಅಭಿವೃದ್ಧಿ ಮಾತ್ರ ಶೂನ್ಯವಾಗಿತ್ತು. ಈಗ ಸಿಎಂ siddaramaiah ಸರ್ಕಾರದಲ್ಲಿ ಐದು ಗ್ಯಾರಂಟಿಗಳ ಜೊತೆಗೆ ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿವೆ. ಆದ್ರೆ ಅಧಿಕಾರ ಇದ್ದಾಗ ರಾಜ್ಯದ ಅಭಿವೃದ್ಧಿ ಬಗ್ಗೆ ಕಿಂಚಿತ್ತು ತಲೆ ಕೆಡಿಸಿಕೊಳ್ಳದ BJP ನಾಯಕರು ಈಗ ಸಿದ್ದು ಸರ್ಕಾರದಲ್ಲಿ ಅಭಿವೃದ್ಧಿ ಕೆಲಸಗಳೇ ನಡೀತಾ ಇಲ್ಲ, ಸಿದ್ದು ಸರ್ಕಾರದಲ್ಲಿ ದುಡ್ಡೇ ಇಲ್ಲ, ಸರ್ಕಾರ ಪಾಪರಾಗಿದೆ ಅಂತ ತಿಳ್ಕೊಂಡು ತಿರುಗಾಡ್ತಿದ್ದಾರೆ. ರಾಜ್ಯ BJP ನಾಯಕರ ಈ ನವರಂಗಿ ನಾಟಕ ರಾಜ್ಯದ ಪ್ರಜ್ಞಾವಂತ ಜನರ ಗಮನಕ್ಕೆ ಬಂದಿಲ್ಲ ಅಂತ ಅಂದ್ಕೊಂಡಿರಬಹುದು. ಆದ್ರೆ ರಾಜ್ಯದ ಜನ ಇದನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರೆ. ಹೀಗಾಗಿ ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ BJP ಮತ್ತು ಜೆಡಿಎಸ್ ಅಧಿಕಾರಕ್ಕೆ ಬರಲ್ಲ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಇನ್ನ ಇದೆಲ್ಲವನ್ನು ಸೈಡ್ಗಿಟ್ಟರು ದೇಶದ ಹಲವು ರಾಜ್ಯಗಳಲ್ಲಿ ಅಧಿಕಾರ ಹಿಡಿದಿರೋ BJP ಎಲ್ಲ ರಾಜ್ಯಗಳಲ್ಲೂ ಆಡಳಿತ ವಿರೋಧಿ ಅಲೆಯನ್ನ ಎದುರಿಸುತ್ತಿದೆ. ಗುಜರಾತ್ನಲ್ಲಿ ಸಾಲು ಸಾಲು ಸೇತುವೆಗಳು ಕುಸಿದು ಬೀಳ್ತಿವೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೋರ್ಬಿ ಸೇತುವೆ ದುರಂತದಲ್ಲಿ ನೂರ ಮೂವತ್ತೈದು ಜನ ಬಲಿಯಾಗಿದ್ರು. ಇದೇ ರೀತಿ ಮೊನ್ನೆ ವಡೋದರಾದಲ್ಲಿ ಗಂಭೀರ್ ಸೇತುವೆ ಕುಸಿದು ಬಿದ್ದು ಹನ್ನೆರಡು ಮಂದಿ ಬಲಿಯಾಗಿದ್ರೆ ಹಲವರು ನದಿಗೆ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇದಕ್ಕಿಂತ ಮೊದಲೇ ಗುಜರಾತ್ನ ಅಹಮದಾಬಾದ್ ಏರ್ಪೋರ್ಟ್ನಿಂದ ಆಗಸಕ್ಕೆ ಜಿಗಿದ ಏರ್ ಇಂಡಿಯಾ ವಿಮಾನ ಪತನವಾಗಿ ಇನ್ನೂರ ಎಪ್ಪತ್ತೆರಡು ಮಂದಿ ಮೃತಪಟ್ಟಿದ್ರು. ಇದನ್ನ ನೋಡಿ ದೇಶದ ಜನ ಇದೇನ್ ಗುಜರಾತ್ ಮಾಡಲ್ಲ ಅಂತೇಳಿ ನಗಾಡ್ತಿದ್ದಾರೆ.
ಮತ್ತೊಂದು ಕಡೆ ಯುಪಿಯಲ್ಲೂ ಯೋಗಿ ಆದಿತ್ಯನಾಥ್ ಸರ್ಕಾರ ಸೊರಗಿ ಹೋಗಿದೆ. ಉತ್ತರ ಪ್ರದೇಶದ ಹಲವು ನಗರಗಳಲ್ಲಿ ಹೆದ್ದಾರಿಗಳ ಮಧ್ಯೆಯೇ ದೊಡ್ಡ ದೊಡ್ಡ ಕಂದಕಗಳು ಸೃಷ್ಟಿಯಾಗಿವೆ. ಮೇಲ್ವರ್ಗದ ಜನರಿಂದ ಎಸ್ಸಿ ಎಸ್ಟಿಗಳ ಮೇಲೆ ಅತಿ ಹೆಚ್ಚು ಹಲ್ಲೆಗಳು ನಡೆಯುತ್ತಿವೆ. ಜೊತೆಗೆ ಕ್ರೈಮ್ ರೇಟ್ ಕೂಡ ಹೆಚ್ಚಾಗ್ತಾನೆ ಇದೆ. ಇದರಿಂದ ಜನ ಅಲ್ಲಿನ ಸರ್ಕಾರಕ್ಕೆ ಚೀತು ಅಂತ ಉಗಿದು ಉಪ್ಪಿನಕಾಯಿ ಹಾಕ್ತಿದ್ದಾರೆ. ಹೀಗಾಗಿ ದೇಶದ ಉದ್ದಗಲಕ್ಕೂ BJP ಆಡಳಿತವಿರೋ ರಾಜ್ಯಗಳಲ್ಲಿ ದುರಾಡಳಿತ ತಾಂಡವವಾಡ್ತಿದೆ, ಭ್ರಷ್ಟಾಚಾರ ಮುಗಿಲು ಮುಟ್ಟುತ್ತಿದೆ. ಕರ್ನಾಟಕದಲ್ಲಿ ಅದ್ಯಾವ ಗ್ಯಾರಂಟಿ ಯೋಜನೆಗಳನ್ನ modi ಟೀಕಿಸಿದ್ರು, ಅವೇ ಗ್ಯಾರಂಟಿ ಯೋಜನೆಗಳನ್ನ modi ಇತರೆ ರಾಜ್ಯಗಳಲ್ಲಿ modi ಕಾ ಗ್ಯಾರಂಟಿ ಅನ್ನೋ ಹೆಸರಲ್ಲಿ ಜಾರಿಗೆ ತರ್ತಿದ್ದಾರೆ. ದೇಶದಲ್ಲಿ ನಾನ್ನೂರ ಐವತ್ತು ರೂಪಾಯಿ ಇದ್ದ ಎಲ್ಪಿಜಿ ಸಿಲಿಂಡರ್ ಬೆಲೆಯನ್ನ ಸಾವಿರ ರೂಪಾಯಿ ಗಡಿ ದಾಟಿಸಿರೋ modi ಸರ್ಕಾರ ಈಗ ರಾಜಸ್ಥಾನ ಸೇರಿದಂತೆ ಕೆಲ BJP ಆಡಳಿತವಿರೋ ರಾಜ್ಯಗಳಲ್ಲಿ ಐನೂರು ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ಗಳನ್ನ ಕೊಡ್ತಿದೆ. ಹಾಗಾದ್ರೆ ಇದು modi ಸರ್ಕಾರದ ಇಬ್ಬಗೆಯ ನೀತಿ ಅಲ್ವಾ? ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಬಳಿಯುತ್ತಿರೋದಕ್ಕೆ. ಕರ್ನಾಟಕದಲ್ಲಿ ವಿಪರೀತ ಬೆಲೆ ಏರಿಸಿ ಇಲ್ಲಿನ ಜನರಿಂದ ಹೆಚ್ಚು ತೆರಿಗೆ ಕಲೆಕ್ಟ್ ಮಾಡಿ modi ಸರ್ಕಾರ ಉತ್ತರದ ರಾಜ್ಯಗಳನ್ನ ಉದ್ಧಾರ ಮಾಡ್ತಿರೋದು ಎದ್ದು ಕಾಣ್ತಿದೆ. ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ನೆರೆ ಬರ ಎದುರಾದಾಗ ಕೇಂದ್ರ ಸರ್ಕಾರ ಪರಿಹಾರದ ಹಣವನ್ನ ಕೊಡಬೇಕು ಅಂದ್ರೆ ರಾಜ್ಯ ಸರ್ಕಾರ ಸಾವಿರ ರೂಪಾಯಿ ಕೇಳಿದ್ರೆ ಕೇಂದ್ರ ಸರ್ಕಾರ ಐದರಿಂದ ಆರು ರೂಪಾಯಿ ಪರಿಹಾರ ಕೊಟ್ಟು ಕೈ ತೊಳೆದುಕೊಳ್ತಿದೆ. ಇದು modi ಸರ್ಕಾರದಿಂದ ಕರ್ನಾಟಕದ ಜನತೆಗೆ ಆಗ್ತಿರೋ ಅತಿ ದೊಡ್ಡ ಅನ್ಯಾಯ ಅಲ್ವಾ? ಇದರ ಜೊತೆಗೆ ಕರ್ನಾಟಕದಲ್ಲಿ ಹಿಂದಿ ಹೇರಿಕೆಗೆ ಮುಂದಾಗಿರೋದು, ಬ್ಯಾಂಕಿಂಗ್, ರೈಲ್ವೆ ಎಕ್ಸಾಮ್ಗಳಲ್ಲಿ ಹಿಂದಿಗಳನ್ನ ಬಲವಂತವಾಗಿ ಹೇರೋದು ನಡೆಯುತ್ತಿದೆ. ಮತ್ತೊಂದು ಕಡೆ ಕರ್ನಾಟಕದಲ್ಲಿ ನಡೆಯುತ್ತಿರೋ ಏರೋ ಶೋವನ್ನ ಗುಜರಾತ್ ಇಲ್ಲವೇ ಉತ್ತರ ಪ್ರದೇಶಕ್ಕೆ ಎತ್ಕೊಂಡು ಹೋಗೋದಕ್ಕೆ ಕೇಂದ್ರ modi ಸರ್ಕಾರ ಪ್ಲಾನ್ ಮಾಡ್ತಿದೆ. ನಮ್ಮ ಹೆಮ್ಮೆಯ ನಂದಿನಿ ಉತ್ಪನ್ನಗಳನ್ನ ಗುಜರಾತ್ನ ಅಮೂಲ್ ಜೊತೆ ವಿಲೀನಗೊಳಿಸಲು ಸಂಚು ನಡೆದಿದ್ದು ಮುಚ್ಚಿಟ್ಟ ಸತ್ಯವೇನೂ ಅಲ್ಲ. modi ಸರ್ಕಾರ ಕರ್ನಾಟಕದ ಜನತೆಗೆ ಮಾಡ್ತಿರೋ ಈ ಅನ್ಯಾಯಗಳನ್ನ ರಾಜ್ಯದ ಜನ ಕಣ್ಣಾರೆ ಕಂಡಿದ್ದಾರೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕರ್ನಾಟಕದಲ್ಲಿ ಮತ್ತೆ congress ಅಧಿಕಾರಕ್ಕೆ ಬರಲಿದೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲೂ congress ನೇತೃತ್ವದ I N D A ಕಮಾಲ್ ಮಾಡೋದ್ರಲ್ಲಿ ಅನುಮಾನವೇ ಇಲ್ಲ. ಆ ಮೂಲಕ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಕೇಂದ್ರ ಮತ್ತು ರಾಜ್ಯದಲ್ಲಿ congress ನ ಡಬಲ್ ಇಂಜಿನ್ ಸರ್ಕಾರ ಅಧಿಕಾರಕ್ಕೆ ಬರೋದು ಪಕ್ಕಾ ಅಂತೇಳಿ congress ನಾಯಕರು ಆತ್ಮವಿಶ್ವಾಸದ ಮಾತುಗಳನ್ನಾಡ್ತಿದ್ದಾರೆ. ಆದ್ರೆ ಇನ್ನೆರಡು ವರ್ಷಗಳಲ್ಲಿ ಏನೆಲ್ಲ ರಾಜಕೀಯ ಬದಲಾವಣೆಗಳಾಗ್ತವೆ ಅನ್ನೋದ್ರ ಮೇಲೆ ಎರಡು ಸಾವಿರದ ಇಪ್ಪತ್ತೊಂಬತ್ತರ ರಾಜಕೀಯ ಭವಿಷ್ಯ ನಿಂತಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.